ಆತ್ಮೀಯ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ರಾಷ್ಟ್ರಕ್ಕಾಗಿ ತ್ಯಾಗ ಬಲಿದಾನ ಮಾಡಿರುವ ಮಹನೀಯರಿಗೆ ಈ ಸಂಚಿಕೆಯಲ್ಲಿ ಸ್ಮರಿಸುತ್ತಾ ವಿಡಿಯೋವನ್ನು ಪ್ರಾರ್ಥಿಸುತ್ತೇನೆ. ಮನೆ ಮನದಲ್ಲಿ ತಿರಂಗ ಧ್ವಜ ಹಾರಿಸುವುದು ದೇಶಪ್ರೇಮ, ಏಕತೆ ಮತ್ತು ಸ್ವಾತಂತ್ರ್ಯದ ಗೌರವವನ್ನು ವ್ಯಕ್ತಪಡಿಸುವ ಮಹತ್ವದ ಸಾಂಪ್ರದಾಯಿಕವಾಗಿದೆ. ತಿರಂಗದಲ್ಲಿ ಮೂರು ಬಣ್ಣಗಳಿವೆ. ಮೇಲ್ಭಾಗದಲ್ಲಿ ಕೇಸರಿ ಬಣ್ಣ, ಇದು ಶೌರ್ಯ, ತ್ಯಾಗ ಮತ್ತು ಧೈರ್ಯ ಸಂಕೇತ. ಮಧ್ಯಭಾಗದಲ್ಲಿ ಬಿಳಿ ಬಣ್ಣ ಸತ್ಯ, ಶಾಂತಿ ಹಾಗೂ ಪ್ರಾಮಾಣಿಕತೆಯನ್ನು ಪ್ರತಿನಿಧಿಸುತ್ತದೆ. ಕೆಳಗಿನ ಭಾಗದಲ್ಲಿರುವ ಹಸಿರು ಬಣ್ಣ ಕೃಷಿ, ಸಮೃದ್ಧಿ, ಜೀವನ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಬಿಳಿ ಪಟ್ಟಿಯ ಮಧ್ಯದಲ್ಲಿ ಗಾಢ ನೀಲಿ ಬಣ್ಣದ ಇಪ್ಪತ್ನಾಲ್ಕು ಗೆರೆಗಳನ್ನು ಹೊಂದಿರುವ ಅಶೋಕ ಚಕ್ರವಿದೆ. ಇದು ಧರ್ಮಚಕ್ರವಾಗಿದ್ದು ನಿತ್ಯ ಚಲನೆ, ನ್ಯಾಯ ಮತ್ತು ಧರ್ಮನಿಷ್ಠೆಯನ್ನು ಸಂಕೇತಿಸುತ್ತದೆ. ಸ್ವಾತಂತ್ರ್ಯ ದಿನ, ಗಣರಾಜ್ಯೋತ್ಸವ, ರಾಷ್ಟ್ರೀಯ ಹಬ್ಬಗಳ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ಮನೆ ಮನದಲ್ಲಿ ತಿರಂಗ ಹಾರಿಸುವುದು ರಾಷ್ಟ್ರದ ಗೌರವವನ್ನು ಕಾಪಾಡಿಕೊಳ್ಳುವ ಶ್ರೇಷ್ಠ ಮಾರ್ಗವಾಗಿದೆ. ಇದು ಮಕ್ಕಳಲ್ಲಿ ದೇಶಭಕ್ತಿ, ತ್ಯಾಗ ಮತ್ತು ಐಕ್ಯತೆ ಮಹತ್ವವನ್ನು ತಿಳಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಪ್ರತಿಯೊಬ್ಬರೂ ಧ್ವಜವನ್ನು ಸರಿಯಾಗಿ ಹಾರಿಸುವುದು, ಅದರ ಗೌರವವನ್ನು ಕಾಪಾಡುವುದು ಮತ್ತು ರಾಷ್ಟ್ರ ಸಂಕೇತವೆಂದು ಕಾಣುವುದು ನಮ್ಮ ಕರ್ತವ್ಯ. ಇದರಿಂದ ನಮ್ಮ ರಕ್ತದಲ್ಲಿ ದೇಶಭಕ್ತಿ, ಪ್ರೀತಿ ಮತ್ತು ಗೌರವ ಬಿಂಬಿಸುತ್ತದೆ. ಇದು ಮುಂದಿನ ಪೀಳಿಗೆಗೂ ದೇಶಪ್ರೇಮವನ್ನು ಬೆಳೆಸುವ ಶಕ್ತಿಯುತ ಪ್ರೇರಣೆಯಾಗಿ ಬೆಳೆಯುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ವಿವಿಧ ಶಾಲೆಗಳಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮೋತ್ಸವವನ್ನು ಈಗ ಕಣ್ತುಂಬಿಸಿಕೊಳ್ಳೋಣ. ಮಕ್ಕಳಲ್ಲಿ ಅಡಗಿರುವ ವಿವಿಧ ಕೌಶಲ್ಯಗಳನ್ನು ಹೊರತೆಗೆದು ರಾಷ್ಟ್ರಕ್ಕೆ ಬಲಿದಾನ ನೀಡಿದ ಗಣ್ಯರ ವೇಷಭೂಷಣಗಳನ್ನು ಧರಿಸಿ ನೆನಪಿಸಿಕೊಡುವ ಅದ್ಭುತ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸುತ್ತೇವೆ.
ನೈನ್ತ್ ಇಂಡಿಪೆಂಡೆನ್ಸ್ ಡೇನ ನಾವು ನಮ್ಮ ಮನೆ ಮನೆ ಮನೆಗಳಲ್ಲೂ ಹಬ್ಬ ರೀತಿ ಆಚರಣೆ ಮಾಡ್ತಾ ಇದ್ದೇವೆ.
ಓಕೆ.
ಹೌದು, ಇದು ನಮ್ಮೆಲ್ಲರಿಗೂ ನಾವು ಹೇಗೆ ಗೌರಿ ಗಣೇಶ ಹಬ್ಬ ವಿಜೃಂಭಣೆಯಿಂದ ಮಾಡ್ತೀವಿ, ಅದು ಅದಕ್ಕಿಂತ ಹೆಚ್ಚಿನ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ ಈ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ. ಎಷ್ಟೋ ಲಕ್ಷಾಂತರ ನಮ್ಮ ಫ್ರೀಡಂ ಫೈಟರ್ಸ್ ತ್ಯಾಗ, ಬಲಿದಾನ, ಅವರ ಒಂದು ನಮನವನ್ನ ಸಲ್ಲಿಸುವಂತಹ ಶ್ರೇಷ್ಠ ದಿನ ಇವತ್ತು.
ಹಲಗೂರಿನ ಸಪ್ತಗಿರಿ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು.
Good morning everyone. My name is Manasvi. Today is Independence Day of our country. At first I wish all happy Independence Day. We celebration on the fifteenth August every year. On fifteenth August nineteen forty-seven, India got freedom from British rule. Independence Day is the national festival of India. All Indians celebrated this day by hoist to tricolor and singing and national anthem. I am proud of to on India and I love my country very much. Thank you.
ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಬಂಧುಗಳೇ, ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ತ್ಯಾಗ ಬಲಿದಾನಗಳನ್ನು ನೀಡಿದಂತಹ ಬಣ್ಣದ ಜಗತ್ನವರು ಇವತ್ತು ಇದನ್ನು ಪ್ರದರ್ಶನವನ್ನು, ನಮ್ಮ ಮಕ್ಕಳ ಈ ಒಂದು ವೇಷಭೂಷಣಗಳನ್ನು ಈ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಲು ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ, ನಿಮ್ಗಳೆಲ್ಲರ ಪರವಾಗಿ ನಾನು ವಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವರ್ಷಿಣಿ. ನಾನು ಇಂದು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಮಾತನಾಡುತ್ತಿದ್ದೇನೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮ ದೇಶದ ಅತ್ಯಂತ ಪವಿತ್ರ ಮತ್ತು ಹೆಮ್ಮೆಯ ದಿನವಾಗಿದೆ. ಈ ದಿನದಂದು ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನವನ್ನು ನೆನಪಿಸುತ್ತದೆ. ಈ ದಿನದಂದು ನಾವು ನಮ್ಮ ರಾಷ್ಟ್ರ ಧ್ವಜವನ್ನು ಹಾರಿಸುತ್ತೇವೆ ಮತ್ತು ರಾಷ್ಟ್ರಗೀತೆಯನ್ನು ಹಾಡುತ್ತೇವೆ. ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅನೇಕರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದರು ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಯಾರಿಗೇನು ಕಡಿಮೆ ಎಂಬಂತೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಮಕ್ಕಳು ವಿವಿಧ ವೇಷಭೂಷಣಗಳಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಅದರ ಒಂದು ಕಿರುನೋಟವನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಜೇನುಗೂಡು ಸಮುದಾಯ ನಿರ್ವಹಣಾ ಸಂಪನ್ಮೂಲ ಸಂಸ್ಥೆ, ಮಹದೇಶ್ವರ ಬೆಟ್ಟ ಸ್ವಸಹಾಯ ಸಂಘಗಳ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರತಿ ವರ್ಷವೂ ಅದ್ಧೂರಿಯಾಗಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಹಿಳಾ ಒಕ್ಕೂಟದಿಂದ ನೆರವೇರಿಸಲಾಗುತ್ತಿದೆ. ಇಂತಹ ಆಚರಣೆಗಳಿಂದ ಸ್ತ್ರೀ ಶಕ್ತಿ ಸಂಘಗಳಿಗೆ ಶಕ್ತಿಯನ್ನು ನೀಡುತ್ತಾ ಬಂದಿದೆ. ಇದು ಮೈರಾಡ ಸಂಸ್ಥೆಯ ಅಂಗಸಂಸ್ಥೆಯಾಗಿದ್ದು, ಸ್ವಸಹಾಯ ಸಂಘಗಳ ಉಳಿವಿನ ಜೀವಂತ ಸಾಕ್ಷಿಯಾಗಿದೆ.
ಇವತ್ತಿನ ಕಾರ್ಯಕ್ರಮ ನಿಮಗೆಲ್ಲರಿಗೂ ತಿಳಿದಂತೆ ರಾಷ್ಟ್ರ ನಾಯಕರುಗಳು ಇಂದು ವಿಭಜನಾ ವಿಭೂಷಣ ಅಂದ್ರೆ ದೇಶ ಇಬ್ಬಾಗ ಮಾಡಿದ ದುರಂತ ಕಥೆ ಇಂದು. ಅಂದ್ರೆ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಎಂಟರಂದು ಮರೆಯಲಾಗದ ದುರಂತ ತಂದ್ರು. ಪಶ್ಚಿಮ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ ಅಂತ ಬಿಡಿ ಡಿವೈಡ್ ಮಾಡಿ ಈ ದುರಂತ ಕಥೆಯನ್ನ ಇವತ್ತು ನೆನಪಿಸ್ಕೊಳ್ಬೇಕು ಅಂತ ನಮ್ಮ ರಾಷ್ಟ್ರೀಯ ನಾಯಕರು ದೇಶಾದ್ಯಂತ ಆಜ್ಞೆ ಮಾಡಿರೋದ್ರಿಂದ ನಾವೆಲ್ಲ ಒಮ್ಮತದಿಂದ ಇದನ್ನ ಖಂಡಿಸಿ ಮೌನ ಮೆರವಣಿಗೆ ಮಾಡ್ತಾ ಇದ್ದೀವಿ.